ಸರ್, ನಾನು ತುಂಬ ಮುಂಚೆಯಿಂದಾನೇ ಹೇಳ್ತಾ ಇದ್ದೆ. ಇದಕ್ಕಿಂತ ಮುಂಚೆ ನನಗೆ ನನ್ನ ಆಯ್ಕೆ ಮೇಲೆ ಕಂಟ್ರೋಲ್ ಇರಲಿಲ್ಲ. Because ನಾನು ಒಂದು ಕೆಟ್ಟ ಆಪ್ಷನ್ ಒಳ್ಳೆ ಆಪ್ಷನ್ಗಿಂತ ನನಗೆ ಒಂದು ಆಪರ್ಚುನಿಟಿ ಸಿಗೋದು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ಒಂದು 2-3 ದಿನದಿಂದ ರೆಸ್ಪಾನ್ಸ್ ನೋಡಿ, ಜನಗಳ ಪ್ರತಿಕ್ರಿಯೆ ನೋಡ್ತಿರೋದ್ರಿಂದ, ಆಮೇಲೆ ಒಂದಷ್ಟು ಫೋನ್ ಕಾಲೆಲ್ಲ ಬರ್ತಿರೋದ್ರಿಂದ ಈಗ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಬೇಕು. ಆ ಪೊಸಿಷನಲ್ಲಿ ಇದೀನಿ where can I independently choose ಅಂತ ಒಂದು ಆಪರ್ಚುನಿಟಿ ಇದೆ. ಸೊ ಅದನ್ನ ತುಂಬಾ ರೆಸ್ಪಾನ್ಸಿಬಲಿ ಯೂಸ್ ಮಾಡ್ಕೋಬೇಕು. ಒಂದಷ್ಟು 2 ಥಿಯೇಟರ್ ನಿನ್ನೆ ವಿಸಿಟ್ ಮಾಡಿದೆ. ಮುಗಿದ ತಕ್ಷಣ ಜನಗಳ ರಿಯಾಕ್ಷನ್ ಏನು ಆರ್ಗ್ಯಾನಿಕ್ಲಿ ಮತ್ತೆ ಆ ಜೆನ್ವಿನ್ ರಿಯಾಕ್ಷನ್ ಏನು ಸಿಕ್ಕಿದೆ ಅದು ತುಂಬಾ ಪ್ರಿಷಿಯಸ್. ಅದು ನಾವು ಅದನ್ನ ಏನೇ ಮಾಡಿದ್ರು ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಜನಗಳು ನಿಜವಾಗ್ಲೂ ಅವ್ರಿಗೆ ಏನು ಅನ್ಸುತ್ತೆ ಅದನ್ನೇ ಅವರು ವ್ಯಕ್ತಪಡಿಸ್ತಾರೆ. ಆ ಖುಷಿ ಏನಿದೆಯಲ್ಲ ಅದೇ ಗೆಲುವಿಗೆ ಕಾರಣ ಆಗುತ್ತೆ ನಾಳೆ. ಸೊ ನಾನು ಮುಂಚೆನೇ ಹೇಳಿದ್ದೀನಿ, I will only make films for entertainment. ಜನಕ್ಕೆ ಥಿಯೇಟರ್ಗೆ ಬಂದರೆ ಅದು ಎಂಟರ್ಟೈನ್ ಆಗಬೇಕು. ಅವನಿಗೆ ಜೀವನದಲ್ಲಿ ಸಾವಿರಾರು ಮೆಸೇಜ್ ಕೊಡೋರು ಇದ್ದಾರೆ ಅಕ್ಕಪಕ್ಕ, ಬೆಳಗ್ಗೆ ಎದ್ರು ಹೆಂಡತಿಯಿಂದ ಹಿಡಿದು ಆಫೀಸ್ ಎಲ್ಲರೂ ಮೆಸೇಜ್ ಕೊಡೋರೆ ಅವ್ನಿಗೆ, ಹಿಂಗೆ ಮಾಡು ಹಂಗೆ ಮಾಡು ಅಂತ. ಸೊ I thought ಆ ಒಂದು ಮೆಸೇಜ್ ಅವ್ರಿಗೆ ಏನು ಬರ್ಡನ್ ಆಗಿರುತ್ತಲ್ಲ ಅದರಿಂದ ಹೊರಗಡೆ ಬಂದು ಥಿಯೇಟ್ರಲ್ಲಿ ಅವರು ಒಂದು 2-2.5 hours ಕೂತ್ಕೊಂಡ್ರೆ ಮೈಂಡ್ ಫ್ರೀ ಆಗಬೇಕು, ರಿಲ್ಯಾಕ್ಸ್ ಆಗಬೇಕು, ಎಂಜಾಯ್ ಮಾಡಬೇಕು. ಏನೋ ಒಂದು ಕಡೆ ಅವ್ರ ವ್ಯಕ್ತಿತ್ವದಲ್ಲಿ 1% ಚೇಂಜ್ ತಂದ್ರು that is more than enough. ನಾನು ಕಂಪ್ಲೀಟ್ಲಿ ಸಮಾಜ ಬದಲಾಯಿಸ್ಬಿಡ್ತೀನಿ ಅನ್ನೋ ನನಗೆ ಅದೆಲ್ಲ ಇಲ್ಲ. So I will make entertaining films. Message ಅವ್ರ ಪರ್ಸ್ಪೆಕ್ಟಿವ್ ಅದು, ಅದನ್ನು ಅವರು ಯಾವ ಥರ ರಿಸೀವ್ ಮಾಡ್ತಾರೆ. ಆಬ್ವಿಯಸ್ಲಿ ಒಂದು ಸಿನಿಮಾದಲ್ಲಿ ವಿಲನ್ ಸಾಯೋದ್ರಲ್ಲೂ ಒಂದು ಪರ್ಸ್ಪೆಕ್ಟಿವ್ ಇದೆ, ನಾವು ಯಾವ ರೀತಿನೇ ಅದನ್ನು ಅರ್ಥ ಮಾಡ್ಕೊಟ್ಟಿದ್ದೀವಿ ಅದ್ರ ಮೇಲೆ. So I will do such kind of films and I will do responsibly. ಇನ್ನೊಂದಷ್ಟು ಟೆಕ್ನಾಲಜಿ ಆ್ಯಡ್ ಆನ್ ಮಾಡೋದು ಏನಿದೆ, like I will try to do that.
ಸುಮಾರು ಸ್ಕ್ರಿಪ್ಟ್ಗಳು ನಾವು ಇವರೊಬ್ಬರೇ ಒಂದಿಷ್ಟು ಎಷ್ಟು ಕೇಳಿದಾರೆ ಗೊತ್ತಿಲ್ಲ. ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಕಿರಣ್ ರಾಜ್ ಅವ್ರಿಗೆ ಕತೆ ಹೇಳಬೇಕು ಅಂತಂದಾಗ ನಾನೊಂದು 15 ಕತೆ ಇವ್ರ ಜೊತೇಲಿ ಕೇಳಿದ್ದೀನಿ. ಬಟ್ ಇವ್ರದ್ದು ತುಂಬ ಈಗ ನಮ್ಮ ಸಿನಿಮಾನೇ ನೋಡಿದ್ರಲ್ಲ, ಆ ಪಾತ್ರ ನನ್ನ ಅಭಿನಯಕ್ಕೆ ಎಲ್ಲಿ ಎಷ್ಟು ಜಾಗ ಇದೆ, ಸೂಕ್ಷ್ಮವಾಗಿ ನಾನು ಎಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಟೈಮ್ ಇದೆ. ಹೀರೋ ಅಂದ ತಕ್ಷಣ ನಾನು ಫುಲ್ ಎಲ್ಲ ಹೊಡೆದು ಬಿಡ್ತೀನಿ ಅಥವಾ ಹಾಡ್ ಸಾಂಗಲ್ಲಿ ಡಾನ್ಸ್ ಮಾಡಿಬಿಡ್ತೀನಿ, ಅದಲ್ಲ. ನನ್ನ ಜಾಗ ಏನಿದೆ ನಾನು ಆ್ಯಸ್ ಎ ಆ್ಯಕ್ಟಿಂಗ್ ತೋರ್ಸೋಕ್ಕೆ ಅಂತ ಅದನ್ನು ತುಂಬ ಗಮನಿಸ್ತಾರೆ. ಕೆಲವೊಂದು ಸ್ಕ್ರಿಪ್ಟ್ಗಳು ಚೆನ್ನಾಗೇ ಇದೆ, ಆ ಥರ ಎಲ್ಲ ಬಂದಿದೆ ಅದು.
ಹೌದು ಹೌದು. ಅಂದ್ರೆ ಸರ್, ಮಾರ್ಕೆಟಿಂಗ್ ಅಂದ್ರೆ ನಾವು ಬರೀ ವಿಷಯನ ಹೊರಗಡೆ ಹಾಕೋದಲ್ಲ, ಆ ವಿಷಯದ ಮೇಲೆ ಜನಗಳಿಗೆ ಎಷ್ಟು ಆಸಕ್ತಿ ಇರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ನಾವು ಆಬ್ವಿಯಸ್ಲಿ ಕಾಂಟೆಂಟ್ ಪುಷ್ ಮಾಡ್ತಾನೆ ಇರ್ತೀವಿ, ಜನಗಳಿಗೆ ರೀಚ್ ಆಗಲ್ಲ ಅಂತ ಹೇಳ್ತಾ ಇರ್ತೀವಿ. ಅಂತ ಟೈಮಲ್ಲಿ ಅಟೆನ್ಷನ್ ಗ್ರಾಬಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಆ ಥರ ಏನಾದ್ರು ಮಾಡಬೇಕು ಅಂದ್ರೆ ಏನಾದ್ರು ಹೊಸದ್ ಮಾಡಬೇಕು. ಸೊ ನಾನು ಸ್ಟಾರ್ಟಿಂಗಿಂದ ನೋಡಿ, ನಾನು ಇದು ಅಚೀವ್ ಮಾಡಿದೆ, ಅದು ಅಚೀವ್ ಮಾಡಿದೆ, ಹಿಂಗೆ ಮಾಡಿದೆ, ನನ್ಗೆ ಆ ಥರ NEWS ಬರಲಿ ಅಂತ ಇಷ್ಟ ಇದೆ. ಕಾಲ್ ಮುರ್ಕೊಂಡು ಹಾಸ್ಪಿಟಲ್ ಬಿದ್ದವನೇ, ನನ್ಗೆ ಆ ಥರ NEWS ಬರಲಿ ಅಂತ ನನಗೂ ಇಷ್ಟ ಇಲ್ಲ. I want to make my profile look very good, very creative, inspiration ಆಗಿ ಕಾಣ್ಬೇಕದು. ಸೊ ನಾನು ಅದಕ್ಕೆ ಆ ರೀತಿ ಒಂದು ಕೆಲಸ ಹುಡುಕ್ತಾ ಇರ್ತೀನಿ. ಅದರಿಂದ ಇನ್ನೊಂದಷ್ಟು ಜನ ಲೈಫ್ ಎಕ್ಸ್ಪೀರಿಯನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಲೈಫ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ನನಗೆ ತಿಳಿಸ್ಬೇಕು ಅಂತ ತುಂಬಾ ಇದೆ. Apart from whatever I do, ನನ್ನ ಕೆಲಸ, ನನ್ನ ಪ್ರೊಫೆಷನ್ ಏನಿದೆ ಅದು ಬಿಟ್ಟು ಜೀವನ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅದು ಎಷ್ಟು ಸುಂದರವಾಗಿದೆ, ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅಪ್ಸ್ ಅಂಡ್ ಡೌನ್ಸ್ ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ. ಬಟ್ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಇದ್ರೂ ಒಂದು ಬ್ರೈಟ್ ಟುಮಾರೋ ಇದ್ದೇ ಇದೆ. ಅದಕ್ಕೆ ನಾವು ಪ್ರೆಸೆಂಟಲ್ಲಿ ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. That is what I want to tell people.
ನಿಮ್ಮ ಈ ಆಶ್ರಮಗಳು ಅಂತ ಹೇಳಿದ್ರೆ ಅವರಿಗೆಲ್ಲ ಸಿನಿಮಾ ತೋರಿಸೋ
ಹೌದು ಹೌದು ಸರ್, ತೋರಿಸ್ತಾ ಇದ್ದೀನಿ. ಅಂದ್ರೆ ಫಸ್ಟು
ಎಷ್ಟಿದೆ ಆಶ್ರಮಗಳು ಆ ಥರದ್ದು ನೀವು ವಿಸಿಟ್ ಮಾಡೋದು?
ಸರ್ BANGALORE ಲ್ಲಿ ಒಂದು 14-15 ಇದೆ.
15 ಆಶ್ರಮ ಇದೆ.
ಹಾ, ರೆಗ್ಯುಲರ್ಲಿ.
ಎಷ್ಟು ಜನ ಮಕ್ಕಳು ಪ್ರಕಾರ ಅಂದರೆ
ಎಷ್ಟು ಜನ ಇದ್ದಾರೆ?
ಏಜ್ ಆದವರು ಇದ್ದಾರೆ ಅಲ್ಲಿ. ಮೊನ್ನೆ ಹೋದಾಗ ಏಜ್.
ಅಂದ್ರೆ
ಓವರಾಲ್
ಟೋಟಲ್ 2000 ಫ್ಯಾಮಿಲೀಸ್.
ಕೆಲವರು ಬಂದು ಥಿಯೇಟ್ರಿಗೆ ಹೋಗೋದು, ಕೆಲವರು ಬರೋಕ್ಕಾಗಲ್ಲ, ಅವ್ರಿಗೆಲ್ಲ ಹೇಗೆ?
ಹೌದು ಹೌದು. ಇಲ್ಲ, ಆ ಥರ ಸ್ವಲ್ಪ ಕಷ್ಟ ಆಗ್ತಿದೆ. ಅದಕ್ಕೆ ನಾವು ಸಿನಿಮಾ OTTಗೆ ಬಂದಾದ್ಮೇಲೆ ಅವ್ರಿಗೆ ಒಂದು ಪ್ರೊಜೆಕ್ಟರ್ ಸ್ಕ್ರೀನಿಂಗ್ ಹಾಕಿ ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. Because medical health ಎಲ್ಲರದೂ ಅಷ್ಟು ಚೆನ್ನಾಗಿರಲ್ಲ, ಆ್ಯಂಡ್ ಬೇರೆ ಮನಸ್ಥಿತಿ ಆ ಥರ ಒಂದಷ್ಟು ಜನ ಇದ್ದಾರೆ. ಬಟ್ ತುಂಬ ಪ್ರೀತಿ ಮಾಡ್ತಾರೆ. ನಾನು ನಿನ್ನೆನೂ ಆಶ್ರಮಕ್ಕೆ ಹೋದಾಗ ನಾನು ಲಿಟ್ರಲಿ ಆಶ್ರಮದಲ್ಲಿ ನಂದು ಅವ್ರ ಜೊತೆ ಎಲ್ಲ ಮಾತುಕತೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ತುಂಬ ಆಶೀರ್ವಾದ ಮಾಡಿದ್ರು. ನಾನು ಆ್ಯಕ್ಚುಲಿ ಫ್ರಂಟ್ ಸೀಟಲ್ಲಿ ಕೂತ್ಕೋಬೇಕಾಗಿತ್ತು, ಅಲ್ಲಿ ಕೆಳಗಡೆ ಫುಲ್ ಕೊಚ್ಚೆ ಆಗಿತ್ತು ಅಂತ ನಾನು ಹಿಂದೆ ಹೋಗಿ ಕೂತ್ಕೊಂಡೆ. ಅದಕ್ಕೆ ಎಲ್ಲ ಸೇಫ್ ಆಗಿದೆ. ಮುಂದೆ ಕೂತಿದ್ರೆ ಬುಂಡೆ ಓಪನ್ ಆಗೋಗಿರೋದು ನಂದು. ಸೊ ಎಲ್ಲೋ ಒಂದ್ ಕಡೆ ಒಂದು ಆಶೀರ್ವಾದ ಅನ್ನೋದಿದೆ. ಆ್ಯಂಡ್ ನೀವೇ ಎಷ್ಟೋ ಜನ ಮಾಧ್ಯಮದವರೇ ನನಗೆ ಫೋನ್ ಮಾಡಿ ದೃಷ್ಟಿ ಆಗಿದೆ, ದಯವಿಟ್ಟು ದೃಷ್ಟಿ ತೆಗೆಸ್ಕೊಳ್ಳಿ, ಈ ದೇವಸ್ಥಾನಕ್ಕೆ ಹೋಗಿ, ಅದೆಲ್ಲ ಮುಂಚೆನೆ ನನಗೆ ಹೇಳ್ತಿದ್ರಿ. ನನಗೆ ಮುಂಚೆನೂ ಡೆಂಗ್ಯೂ ಆಗಿತ್ತು.
ದೃಷ್ಟಿ ಲಾಸ್ಟ್ ಸೀನಲ್ಲೇ ತೆಗೆದ್ಬಿಟ್ರಲ್ಲಪ್ಪ ನಿಮಗೆ ಏನಂತರು ದೃಷ್ಟಿ.
<laughs> ಅವರ ದೃಷ್ಟಿ.
ಅಲ್ಲ, ಇಲ್ಲಿ ಬೆಂಗಳೂರಲ್ಲಿ 14 ಆಶ್ರಮ.
ಅಲ್ಲ, ಪ್ರೆಸ್ ಮೀಟ್ ಕ್ಯಾನ್ಸಲ್ ಆಯ್ತಾ? ಜ್ವರ.
ಹೌದು, ನನಗೆ 4 ವಾರದಿಂದ ಅಂದ್ರೆ ಫುಲ್ಲು ಜ್ವರ ಇದೆ, ಡೆಂಗ್ಯೂ ಆಗಿದೆ, ನಾನು ಆದ್ರೂ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ನಾನು ನನ್ನ ಕೆಲಸಕ್ಕೆ ಯಾವತ್ತೂ ಮೋಸ ಮಾಡೋನೇ ಅಲ್ಲ. ನನಗೆ ನನ್ನ ಕೆಲಸ, that is the only thing which is keeping me here. ನನಗೆ ಅದು ಬಿಟ್ಟು ಇನ್ನು ಯಾವ ಗೊತ್ತಿರೋ ಹಾಗೆ ಯಾವ ಸಪೋರ್ಟ್ ಇಲ್ಲ, ಯಾವ ಬೇರೆ ಬ್ಯಾಕಪ್ ಇಲ್ಲ. ನನಗೆ ನನ್ನ ಕೆಲಸ ಮಾತ್ರ ಒಂದು ಶಕ್ತಿ, ನನ್ನ ಕೆಲಸನೇ ನಂಬಿಕೆ. ಸೊ ನಾನು ಅದಕ್ಕಂತೂ ಯಾವತ್ತೂ ಮೋಸ ಮಾಡೋಕೆ ಹೋಗಲ್ಲ.
ಬೆಂಗಳೂರಲ್ಲಿ ಹೇಳಿದ್ರಿ ನೀವು 14 ಆಶ್ರಮಗಳು, ಬೇರೆ ಕಡೆ ಕರ್ನಾಟಕದಲ್ಲಿ ಟೋಟಲ್ 32.
32 ಟೋಟಲ್. ಹೌದು.
ಯಾವ್ಯಾವ ಡಿಸ್ಟ್ರಿಕ್ಟ್?
ಬೆಲ್ಗಾಮ್, ದಾವಣಗೆರೆ, ಮೈಸೂರು, ಆಮೇಲೆ ಚಿತ್ರದುರ್ಗ, ಚಿಕ್ಕಬಳ್ಳಾಪುರ. ಸೊ ಆ ಥರ ಒಂದಷ್ಟು ಕಡೆ ಇದೆ. ಅಂದರೆ ಒಂದು ಇಂಡಿಪೆಂಡೆಂಟ್ ಆಗಿ ಅವರು ಕೆಲವು ಸಲ ನಮಗೆ ಫೋನ್ ಮಾಡಿ ಏನಾದರೂ ಹೇಳಿದಾಗ ಅದನ್ನು ಮಾಡ್ತೀವಿ. ಇಲ್ಲೇ BANGALORE ಲ್ಲಿ ಟ್ರಾನ್ಸ್ಜೆಂಡರ್ಸ್ ಇದ್ದಾರೆ, ಓಲ್ಡ್ ಏಜ್ ಹೋಮ್ ಇದೆ, ನಿಮಗೆ ಆರ್ಫನೇಜ್ ಇದೆ, ಕೆಲವೊಂದಷ್ಟು ಹಾಸ್ಟೆಲ್ಸ್ ಇದೆ. ಸೊ ಅಲ್ಲಿ
ಅದು ಓವರ್ ಆಲ್ ಪುಟ್ ಟುಗೆದರ್ ಎಷ್ಟು ಜನ ಸುಮಾರು ಅಪ್ರಾಕ್ಸಿಮೇಟ್?
ತುಂಬ ಇದೆ ಸರ್, ಅದು ಎಕ್ಸಾಕ್ಟ್ಲಿ ಲೆಕ್ಕ ಇಲ್ಲ. ಅಂದರೆ ಅವ್ರಿಗೆ ಆ ಟೈಮ್ಗೆ ಏನು ಬೇಕಾಗಿರುತ್ತೋ ಸೊ ನಾವು ಅದನ್ನು ಪ್ರೊವೈಡ್ ಮಾಡ್ತಾನೆ ಇರ್ತೀವಿ.
ಅದನ್ನು ಮಾತ್ರ ಕೇಳಿ. That is one achieve
food ಅನ್ನೋದು ನಿಮಗೆ ಪ್ರತಿ ವೀಕ್, ಪ್ರತಿ ವಾರ ಎಲ್ಲ ಆಶ್ರಮಕ್ಕೂ ಊಟ ಹೋಗೇ ಹೋಗುತ್ತೆ.
ನಿಮ್ಮ ಕಡೆಯಿಂದ.
ಹಾಂ ಹೌದು.